ಘಟ್ಟ ಪ್ರದೇಶಗಳಲ್ಲಿ ಹೆಚ್ಚಿನ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಕೃಷ್ಣಾ ನದಿಯಲ್ಲಿ ಪ್ರವಾಹ ಭೀತಿ ಎದುರಾಗಿದೆ. ರಾಯಚೂರು ಜಿಲ್ಲೆಯ 70ಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಪ್ರವಾಹ ಭೀತಿಯು ಎದುರಾಗಿದೆ. ಇನ್ನು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಹೂವನ ಹೆಡಗಿ ಗ್ರಾಮದ ಬಳಿ ಇರುವಂತಹ ಗಡ್ಡೆಗುಳಿ ಬಸವೇಶ್ವರ ದೇವಸ್ಥಾನವು ಕಳೆದ 2 ದಿನಗಳ ಹಿಂದೆ ಭಾಗಶಃ ಮುಳುಗಿ ಗೋಪುರ ಮಾತ್ರ ಕಾಣುತ್ತಿತ್ತು. ಇದೀಗ 1,50,000 ಕ್ಯೂಸೆಕ್ಸ್ ನಾರಾಯಣಪುರ ಜಲಾಶಯದಿಂದ 22 ಗೇಟ್ಗಳ ಮುಖಾಂತರ ನೀರು ಬಿಟ್ಟಿರುವ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಮುಳುಗಿದೆ. ಈ ಹಿನ್ನೆಲೆಯಲ್ಲಿ ಭಕ್ತರು ದೂರದಿಂದಲೇ ಗಡ್ಡೆಗುಳಿ ಬಸವೇಶ್ವರನಿಗೆ ನಮಸ್ಕರಿಸಿ ವಾಪಸ್ ಹೋಗುತ್ತಿದ್ದಾರೆ. ಇನ್ನು ಪ್ರವಾಹ ಭೀತಿ ರಾಯಚೂರು, ಲಿಂಗಸಗೂರು ಮತ್ತು ದೇವದುರ್ಗ ತಾಲೂಕುಗಳು ಸೇರಿ ಒಟ್ಟು 60ಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಪ್ರವಾಹ ಭೀತಿ ಎದುರಾಗುತ್ತಿದೆ. ಹಾಗಾಗಿ ಜಿಲ್ಲಾಡಳಿತ ಮತ್ತು ಆಯಾ ತಾಲೂಕು ಆಡಳಿತಗಳು ಈಗಾಗಲೇ ನದಿ ಪಾತ್ರದ ಗ್ರಾಮಗಳಿಗೆ ಯಾರು ಕೂಡ ನದಿ ಪಾತ್ರಕ್ಕೆ ಹೋಗದಂತೆ ಸೂಚನೆ ನೀಡಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ.
ಸರ್ಕಾರ ಅಧಿವೇಶನ ಪ್ರಾರಂಭ ಆಗಿದೆ. ಈ ಅಧಿವೇಶನದಲ್ಲಿ
ವಿಧಾನಸೌಧದಲ್ಲಿ ನಡೆಯುತ್ತಿರುವ ಅಧಿವೇಶನದಲ್ಲಿ ರಾಜ್ಯದ ರೈತರ ಸಮಸ್ಯೆ, ನಿರುದ್ಯೋಗ ಸಮಸ್ಯೆ, ಆರ್ಥಿಕ ಬಿಕ್ಕಟ್ಟು ಮತ್ತು ರಾಜ್ಯದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡುವುದನ್ನು ಬಿಟ್ಟು ಆಡಳಿತ ಪಕ್ಷ, ವಿರೋಧ ಪಕ್ಷಗಳಾದ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಪಕ್ಷದವರು ಪರಸ್ಪರ ಆರೋಪ ಪ್ರತ್ಯಾರೋಪ, ಭ್ರಷ್ಟಾಚಾರಗಳ ಕುರಿತು ಒಬ್ಬರಿಗೊಬ್ಬರು ನಮ್ಮ ಬಳಿ ಈ ದಾಖಲೆಗಳಿವೆ ಎಂದು ಖಡಕ್ ವಾದ ವಿವಾದ ಮಾಡುವುದರಲ್ಲಿ ಕಾಲ ಕಳೆಯುತ್ತಿದ್ದಾರೆ ಹೊರತು ಯಾವುದೇ ಅಭಿವೃದ್ಧಿ ಬಗ್ಗೆ ಕೆಲಸ ಮಾಡುತ್ತಿಲ್ಲ, ಮಾಡುವ ಚಿಂತನೆ ಮಾಡುತ್ತಿಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಶರಣಪ್ಪ ಮರಳಿ ಅವರು ಅಸಮಾಧಾನ ವ್ಯಕ್ತಪಡಿಸಿದರು.
ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ವಿರೋಧ ಪಕ್ಷಗಳಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ ತಮ್ಮ ಮೂಲಕ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಇವತ್ತು ವಿಧಾನಸಭೆ ಅಧಿವೇಶನ ನಡೆದಾಗಲಿಂದ ನಾವು ನೋಡ್ತಾ ಇದ್ದೇವೆ. ಬರೀ ರಾಜ್ಯ ಸರ್ಕಾರ ಹಗರಣದಲ್ಲಿ ಮುಳುಗಿದೆ ಮತ್ತು ಹಿಂದೆ ಆಳಿದಂಥ ಬಿಜೆಪಿ ಜೆಡಿಎಸ್ ಸರ್ಕಾರ ಹಗರಣದಲ್ಲಿ ಮುಳುಗಿದೆ ಅಂತ ಅಷ್ಟೇ ಕೇಳಕ್ಕೆ ಹಚ್ಚಿವಿ. ಅಂದ್ರೆ ಪ್ರತಿನಿತ್ಯ ನಿಮ್ಮ ಹಗರಣ ಕೇಳಕ್ಕೆ ಕುಂದ್ರಬೇಕಾ, ಏನು ಅಭಿವೃದ್ಧಿ ಬಗ್ಗೆ ಏನಾರು ಮಾತಾಡ್ತಾರೆ ಯಾರು? ಇವತ್ತು ಅಭಿವೃದ್ಧಿ ಬಗ್ಗೆ ಮಾತಾಡಬೇಕಾಗಿತ್ತು. ಇವತ್ತು ಏನಾಗತ್ತೆ, ರೈತರಿಗೆ ಸಾಲ ಎಷ್ಟು ಜಾಸ್ತಿ ಆಗಿದೆ, ಸಾಲ ಮನ್ನದ ಬಗ್ಗೆ ವಿಚಾರ ಆಗಬೇಕಾಗಿತ್ತು. ಇವತ್ತು ಬೆಳೆದ ಮಾಲಿಗೆ ರೇಟ್ ಇಲ್ಲ, ರೇಟ್ ಬಗ್ಗೆ ಮಾತಾಡಬೇಕಾಗಿತ್ತು. ಜೋಳದ ಹಣ ಬಿದ್ದಿಲ್ಲ, ಜೋಳದ ಹಣ ಬಗ್ಗೆ ಮಾತಾಡಬೇಕಾಗಿತ್ತು. ಇವತ್ತು ಕೈಗಾರಿಕೆಗಳು ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಜಾಸ್ತಿ ಆಗಿವೆ. ಆ ಕೈಗಾರಿಕೆಗಳಿಂದ ಧೂಳು ಹೊಗೆ ನಮ್ಗೆ ಆಗ್ತಾ ಇದೆ. ಆದರೆ ಇಲ್ಲಿ ಉದ್ಯೋಗ ಮಾತ್ರ ಬೇರೆ ರಾಜ್ಯದವ್ರು, ಅನ್ಯ ರಾಜ್ಯದವ್ರು ಮಾಡಕ್ಕೆ. ಹಾಗಾಗಿ ಅದ್ರ ಬಗ್ಗೆ ಗಮನ ಹರಿಸಬೇಕಾಗಿತ್ತು. ರಾಜ್ಯ ಸರ್ಕಾರ ಹೇಳಿದೆ, ಏನಂತ ಹೇಳಿದೆ, 50% ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ನಾವು ಸ್ವಾಗತ ಮಾಡ್ತೀವಿ. ಆದರೂ 100ಕ್ಕೆ 100 ನಮ್ಮ ಪಾಲ ಕೊಡ್ಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಭೂಮಿ ಅವ್ರಿಗೆ ಕೊಟ್ಟಿರ್ತೀವಿ, ನಮ್ಮದು ನೀರು ಕೊಟ್ಟಿರ್ತೀವಿ, ನಮ್ಮದು ವಿದ್ಯುತ್ ಕೊಟ್ಟಿರ್ತೀವಿ, ನಮ್ಮದು ರಸ್ತೆಗಳು ಕೂಡ ಅವ್ರಿಗೆ ಸರ್ವಿಸ್ ಕೊಟ್ಟಿರ್ತೀವಿ. ಹಾಗಾಗಿ ಇಲ್ಲಿ ಅಲ್ಲೇನೋ ಇಲ್ಲೇನು ಆಗ್ತಕ್ಕಂಥ ನೈರ್ಮಲ್ಯದಿಂದ ಏನು ನಮ್ಗೆ ರೋಗ ರುಜಿನಗಳು ಕೂಡ ನಮ್ಗೆ ಆಗ್ತಾವ. ಹಾಗಾಗಿ ಇಲ್ಲಿವರೆಗೆ ಆದ್ಯತೆ ಕೊಡ್ಬೇಕು, 100ಕ್ಕೆ 100 ಕೊಡ್ಬೇಕು ಆಯಾ ಕೈಗಾರಿಕೆಗಳಲ್ಲಿ ಅಂತ ನಾವು ಒತ್ತಾಯಕ್ಕೆ ಇಷ್ಟಪಡ್ತೀವಿ.
ಕೃಷ್ಣಾ ನದಿಯಲ್ಲಿ ನೀರಿನ ಹೊರಹರಿವು ಹೆಚ್ಚಾಗಿದ್ದು, ನಾರಾಯಣಪುರ ಜಲಾಶಯದಿಂದ 1,50,000 ಕ್ಯೂಸೆಕ್ ನೀರು ಬಿಟ್ಟಿರುವುದರಿಂದ ಈಗ ಮೊಸಳೆಗಳ ಕಾಟವು ಹೆಚ್ಚಾಗಿದೆ. ಇನ್ನು ಹೂವಿನಹಡಗಿ ಗ್ರಾಮದ ಬಳಿ ಇರುವ ಗೂಳಿಗಡ್ಡೆ ಬಸವೇಶ್ವರ ಮುಳುಗಿದ್ದು, ಈ ವೇಳೆ ಈ ಒಂದು ದೇವಸ್ಥಾನಕ್ಕೆ ಭಕ್ತನೊಬ್ಬ ನೀರಿನಲ್ಲಿ ನಿಂತು ನಮಸ್ಕರಿಸುತ್ತಿದ್ದ ವೇಳೆ ಅದೇನು ಕಾಣಿಸ್ತೋ ಗೊತ್ತಿಲ್ಲ, ಎದ್ನೋ ಬಿದ್ನೋ ಅಂತ ದಡಕ್ಕೆ ಓಡಿ ಹೋಗಿ ನಮಸ್ಕರಿಸುವುದನ್ನು ಬಿಟ್ಟು ಅಲ್ಲಿಂದ ಪರಾರಿಯಾದ ಒಂದು ವಿಡಿಯೋ ವೈರಲ್ ಆಗಿದೆ. ರಾಮತ್ನಾಳ ಗ್ರಾಮದಿಂದ ಸಿಂಧನೂರಿಗೆ ಹೆಚ್ಚುವರಿ ಬಸ್ ಬಿಡಬೇಕು ಎಂದು ವಿದ್ಯಾರ್ಥಿಗಳು ಇಂದು ಸಿಂಧನೂರಿನ ಕೆಎಸ್ಆರ್ಟಿಸಿ ಘಟಕದ ಮುಂಭಾಗದಲ್ಲಿ ಪ್ರತಿಭಟನೆ ನೀಡಿ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಸಿದರು. ಇನ್ನು ರಾಮತ್ನಾಳ, ದಿದ್ದಿಗಿ, ಬನ್ನಿಗನೂರು ಗ್ರಾಮದ ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆ ಸರಿಯಿಲ್ಲದಂತಾಗಿದೆ. ಹಾಗಾಗಿ ಹೆಚ್ಚುವರಿ ಬಸ್ ಬಿಡಬೇಕು ಎಂದು ಮನವಿ ಮಾಡಿದರು.
ಅದು ಬಳಗನೂರ್ದು ದಿದ್ದಿಗ್ ತನ ಅಷ್ಟೇ ರೀ ಸ್ಟಾಪ್ ಕೊಡೋದು. ದಿದ್ದಿಗ್ಲಿಂದ ಇನ್ನೊಂದು ಬಸ್ ಐತ್ರಿ. ದಿದ್ದಿಗ್ಲಿಂದ ಅದನ್ನೇ ಫುಲ್ ಜನ ಆಗುತ್ತೆ ಸರ್. ಫುಲ್ ಜನ ಆದ್ಮೇಲೆ ದಿದ್ದಿಗ್ಲಿಂದ ಮತ್ತೆ ಇದು ರಾಮತ್ನಾಳು ಬನ್ನಿಗನೂರು ಸರ್, ಅಲ್ಲಿಗೆ ಫುಲ್ ರಶ್ ಆಗುತ್ತೆ ಸರ್. ನಮ್ಗೆ ಕಾಲಿಡಕ್ಕೂ ಜಾಗ ಇರಲ್ಲ ರೀ. ಬಾಯ್ಸ್ ಎಲ್ಲರೂ ರೀ ಒಂದೊಂದು ಕಾಲು ಇಟ್ಕೊಂಡು ಕಾಲೇಜಿಗೆ ಬರ್ತಾರೆ, ಕೈಯೂ ಬ್ಯಾನ್ ಆಗ್ತಾರೆ ಸರ್. ಅವ್ರು ಏನು ಮತ್ತೆ ಊರಾಗ ನೋಡೋರ ರೀ, ಇವ್ರೇನು ಹೆಂಗೆ ಓದ್ತಾರಲ್ಲ ಅಂತ ಜಾಸ್ತಿನೂ ಬೈತಾರೆ ಸರ್ ಅವರು. ಅದಕ್ಕೆ ಫುಲ್ ಪ್ರಾಬ್ಲಮ್ ಆಗೈತೆ ಸರ್. ನಮ್ಗೆ ಒಂದು ಹೆಚ್ಚುವರಿ ಬಸ್ ಬೇಕೇ ಬೇಕು ಸರ್. ಅದು ನಮ್ಗಂತಾನೆ ಬಸ್ ಬೇಕ್ರಿ. ಅದು ನಮ್ಗೆ ರಾಮತ್ನಾಳು ಬನ್ನಿಗನೂರ್ಲಿಂದ ಬೇಕು ಸರ್.